ಹಾಯ್, ನಮಸ್ಕಾರ. ಇವತ್ತೊಂದು ಗ್ಯಾಜೆಟ್ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಕಾಣ್ತಾ ಇದೆ, ಜಸ್ಟ್ ನಿಮಗೆ ಕವರ್ ಮಾತ್ರ ಕಾಣ್ತಾ ಇದೆ. ಇದು ಏನು ಅನ್ನೋದು ನಾನು ಹೇಳ್ತಾ ಇದ್ದೀನಿ. ಇದು ಜಸ್ಟ್ ಒಂದು ಕ್ಲಾಕ್ ವಾಲ್, ಒಂದು wall clock ಅಂತಲೇ ಹೇಳ್ತೀನಿ. ಇದು ಬಂದು ನಮಗೆ ನಾರ್ಮಲ್ ಒಂದು ಈ ಪ್ಯಾಕ್ ನೋಡಿದ್ರೆ ನಿಮಗೆ ಏನು ಗುರು ಇದು ಎಷ್ಟು ಚಿಕ್ಕದಾಗಿದೆ, ಇದರಲ್ಲಿ wall clock ಅಂತೀರಲ್ಲ ಅಂತ ಹೇಳ್ತೀರ ಅಂತ ಅಂದ್ಕೊಂಡಿದ್ದೀನಿ. ತೋರಿಸ್ತೀನಿ ಯಾವ ರೀತಿ ಇದೆ ಅಂಥೇಳಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನೋಡಿ, ನಮಗೆ ಇದರ ಒಂದು ಪ್ಯಾಕಿಂಗ್ ಈ ರೀತಿ ಸಿಕ್ತು. ಒಂದು ಬಾಕ್ಸಲ್ಲಿ ಬಂತು ಆ್ಯಕ್ಚುಲಾಗಿ. ಅದರ ಒಳಗೆ ಈ ಒಂದು ಕವರ್ ಇತ್ತು. ಈ ಕವರಲ್ಲಿ ಓಪನ್ ಮಾಡ್ತಾ ಇದ್ದಂಗೆ ನಮಗೆ thank you, today's plan activity, organise your day ಇದೊಂದು ಕೊಟ್ಟಿದ್ದಾರೆ. ಇದು ಓಕೆನೆ ಅಂತ ಹೇಳ್ತೀನಿ. ಅದು ಬಿಟ್ಟರೆ ನಮಗೆ ನೆಕ್ಸ್ಟು ಇದರಲ್ಲಿ ಬಂದಿರುವಂಥ ಒಂದು ಬಾಕ್ಸ್ ಸಿಗ್ತಾ ಇದೆ. ಇದರ ಒಂದು ಪ್ರೈಸ್ ರೇಂಜ್ ನೋಡಿ ಇಲ್ಲಿ ತೋರಿಸ್ತಾ ಇದ್ದಾರೆ ಅವರು. ಇದರ ಒಂದು ಪ್ರೈಸ್ ಇಲ್ಲಿ ಕಾಣ್ತಾ ಇದೆ ನೋಡಿ, 1300, 1299 ಅಂತೇಳಿ, ನವೆಂಬರ್ 2023 ಮ್ಯಾನುಫ್ಯಾಕ್ಚರಿಂಗ್ ಡೇಟು. ಇದು ಬಂದು ಆ್ಯಕ್ಚುಲಿ ವಾಲ್ ಕ್ಲಾಕು. ಏನಪ್ಪ ಇದು wall clock ಅಂತ ಹೇಳ್ತೀರಾ ಅಂತ ಹೇಳಿದ್ರೆ, ಈ wall clock ಅಂದರೆ ಏನಪ್ಪ ಅಂತ ಹೇಳಿದ್ರೆ, ಜಸ್ಟ್ ಕೇವಲ ಇದು ನಮಗೆ ಸ್ಟಿಕ್ಕರ್ ಮೂಲಕ ನಮಗೆ wall clock ಇದು. ತೋರಿಸ್ತೀನಿ ಸ್ಟಿಕ್ಕರ್ ಯಾವ ರೀತಿ ಇದೆ ಅಂತೇಳಿ. ನೋಡಿ, ಅದರಲ್ಲಿ ಬಂದಿರೋ ಒಂದು ಕಾಂಪೊನೆಂಟ್ಸ್ ಏನೇನಪ್ಪ ಅಂತ ನೋಡ್ತಾ ಇದ್ದೀರಾ. ಇದನ್ನು ನಾವು ಹ್ಯಾಂಗು ಮಾಡ್ಬೋದು. ಇಲ್ಲಿ ಹಿಂದ್ಗಡೆ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ನಾವು ಬೇಕಾದರೆ ಸ್ಟಿಕ್ಕರ್ ಕೂಡ ಹಾಕ್ಕೊಂಡು ನಾವು ಇದನ್ನು ಮೆತ್ಕೋಬೋದು. ನಾನು ತೋರಿಸ್ತೀನಿ, ಇಲ್ಲೇ ಒಂದು ಗ್ರಾಫ್ ಥರ ಹಾಕಿ ನಾನು ತೋರಿಸ್ತೀನಿ ನಿಮಗೆ. ಈ ಬಾಕ್ಸಲ್ಲಿ ಸೆಕೆಂಡ್ಸು ಮತ್ತು ಇದು ದೊಡ್ಡ ಮುಳ್ಳು ಚಿಕ್ಕ ಮುಳ್ಳು ಎರಡು ಸಿಗ್ತಾ ಇದೆ. ಮತ್ತು ನೋಡಿ ಯಾವ ರೀತಿ ಇವಾಗ ಈ ಒಂದು ಪಿಕ್ಚರ್ ನೋಡಿದ್ಮೇಲೆ ನಿಮಗೊಂದು ಐಡಿಯಾ ಬರ್ಬೋದು ಅಂತ ಅಂದ್ಕೊತೀನಿ. ನಾನು ಬುಕ್ ಮಾಡಿದ್ದು ಬಂದು ಈ ರೀತಿ ಇತ್ತು. ಇದನ್ನು ನೋಡಿ ಬುಕ್ ಮಾಡಿದ್ದು ನಾನು ಆ್ಯಕ್ಚುಲಾಗಿ. ಈ ರೀತಿ ನಾವು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಕಾಣ್ತಾ ಇದೆಯಲ್ಲ, ಇದು ಟೋಟಲಿ ಚೈನಾ ಪ್ರಾಡಕ್ಟ್ ಇದು. ಓಕೆನಾ? ಇದರ ಒಂದು ಪ್ರೈಸ್ ರೇಂಜ್ ಹೇಳ್ತೀನಿ, ಪ್ರೈಸ್ ಏನಿದೆ ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಅವರು ಒಂದು ಕವರ್ ಸಹ ಕೊಟ್ಟಿದ್ದಾರೆ ಒಂದು. ಇದು ಏನಕ್ಕಪ್ಪ ಈ ರೀತಿ ಅವ್ರು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನೋಡಿ ಕಾಣ್ತಾ ಇದೆಯಾ, ಅವ್ರು ಈ ರೀತಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಮೆಷರ್ಮೆಂಟ್ಗೆ ಅಂತಲೇ ಹೇಳ್ಬೋದು. ಅದ್ರಲ್ಲಿ ಸಹ ನೈಲ್ ಕೂಡ ಇದರಲ್ಲಿ ಬಂದಿದೆ. ಅವರು ಒಂದು ಮೆಷರ್ಮೆಂಟ್ಗೋಸ್ಕರ ಇದನ್ನು ಅವರು ಆ್ಯಕ್ಚುಲಾಗಿ ಕೊಟ್ಟಿದ್ದಾರೆ. ಏನಕ್ಕಪ್ಪ ಮೆಷರ್ಮೆಂಟ್ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಈ ರೀತಿ ನಾವು ಇದನ್ನು ಇಟ್ಕೋಬೇಕು ಮತ್ತು ಈ ರೀತಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ ನಾವು. ಮತ್ತು ಅದರ ಒಂದು ಸ್ಟಿಕ್ಕರ್ ಈ ಬಾಕ್ಸಲ್ಲಿ ಅದರ ಒಂದು ಸ್ಟಿಕ್ಕರ್ಸ್ ಏನಿದೆ ಇಲ್ಲಿ ನಮಗೆ ನೋಡೋಕ್ಕೆ ಸಿಗ್ತಾ ಇದೆ ನೋಡಿ. ಇದರಲ್ಲಿ ನಮಗೆ ನೋಡೋಕ್ಕೆ ಸಿಗ್ತಾ ಇದೆ, ಕಾಣ್ತಾ ಇದೆ ಸ್ಟಿಕ್ಕರ್ ನೋಡಿ, 4 1 ಎಲ್ಲ ಇಲ್ಲೇ ನೋಡೋಕ್ಕೆ ಸಿಗ್ತಾ ಇದೆ ನೋಡಿ, ಇಲ್ಲೇ ಸಿಗುತ್ತೆ ನಮಗೆ. ಇದನ್ನು ಬಂದು ಹಿಂಗೆ ಈ ರೀತಿ ಇನ್ಸ್ಟಾಲ್ ಮಾಡ್ಕೋಬೇಕು. 6 9 ನಂಬರ್ ಇಲ್ಲೇ ಬಂದ್ಬಿಡುತ್ತೆ. ಮತ್ತು ಇದರಲ್ಲಿ ನೋಡಿ ನಮಗೆ ನೋಡೋಕ್ಕೆ ಸಿಗ್ತದೆ ನೋಡಿ, 2 ನಂಬರ್ ಇದೆ, ಮತ್ತು 1 2 3 4 ಇಲ್ಲಿದೆ, ಮತ್ತು 5 6 7 ಎಲ್ಲ ಇದರಲ್ಲೇ ಇದೆ ನೋಡಿ. ನಾವು ಸ್ಟಿಕ್ ಮಾಡ್ಕೋಬೇಕಾಗತ್ತೆ ಅಷ್ಟೆ.
ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟಿರೋದು ನೋಡಿ ಎಷ್ಟಿದೆ, ಅವ್ರು ಸ್ಟಿಕ್ಕರ್ ಕೊಟ್ಟಿರೋದು 12, ಇಲ್ಲಿ ಒಂದಿದೆಯಾ, ಇಲ್ಲಿ 2 ಇದೆ, 12 ಇದು. ಮತ್ತು 1 2 3 4 5 ಗಂಟೆ ಇದೆ ಇಲ್ಲಿ. ಹಾಂ, 5 ಇಲ್ಲೇ ಇದೆ. 1 2 1 2 3 4 5 ಗಂಟೆ ಇದೆ. 6 ನಂಬರ್ ಇಲ್ಲಿದೆ ಇದರಲ್ಲಿ. 6 ನಂಬರ್ ನಮಗೆ. ಮತ್ತು ಈ ಡಾಟ್ಸ್ ಏನಿದೆ, 1 2 3 4 ಡಾಟು, ಇಲ್ಲೊಂದೆರಡು ಡಾಟು, ಇಲ್ಲೊಂದೆರಡು ಡಾಟ್ ಇದೆ. 6 9 12 ಬೇಕು. ಇಲ್ಲಿ ಇದೆರಡೇನೋ ಆಯಿತು, ಸಾರಿ, 6 9 ಇಲ್ಲೇ ಇದೆಯಲ್ಲ, ಇಲ್ಲಿದೆ. ಇಷ್ಟು ಮಾತ್ರ ಈ ಪ್ಯಾಕೆಟಲ್ಲಿ ನಮಗೆ ನೋಡೋಕ್ಕೆ ಸಿಗುತ್ತೆ. ಈ ರೀತಿ ಇರುತ್ತೆ ಕ್ಲಾಕು. ಈ ಒಂದು ಪ್ರಾಡಕ್ಟ್, ಈ ಒಂದು ಗ್ಯಾಜೆಟ್ ನಿಮ್ಗೆ ಏನು ಅನ್ನಿಸ್ತು? ಇದಕ್ಕೆ ನಾವು AA 1.5 ವೋಲ್ಟ್ನ ಒಂದು ಸೆಲ್ಲನ್ನು ನಾವು ಹಾಕೋಬೇಕಾಗತ್ತೆ, ನಾರ್ಮಲ್ ವಾಚ್ ಸೆಲ್ಲು. ಈ ಪ್ರಾಡಕ್ಟ್ ನಿಮ್ಗೆ ಹೆಂಗೆ ಅನ್ನಿಸ್ತು? ಇದರ ಒಂದು ಪ್ರೈಸ್ ಬಂದು ಅವ್ರು ಕೊಟ್ಟಿರೋದು ಬಂದು 1300 ರೂಪಾಯಿ actually MRP price. Actual price, selling price ಬಂದು ಇದ್ರದ್ದು ಬಂದು ನಮಗೆ 500 ರುಪೀಸ್ಗೆಲ್ಲ ನಮಗೆ ಸಿಗುತ್ತೆ. 539 ಅಥವಾ 549ಗೆಲ್ಲ ನಮಗೆ ಸಿಗುತ್ತೆ. ಇದು ಒಂದು ಒಳ್ಳೆಯ ಒಂದು ಗ್ಯಾಜೆಟ್ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋಲ್ಲಿ. ಅಲ್ಲಿವರೆಗೂ ಬಾಯ್.